ಲೋಕಸಭಾ ಚುನಾವಣೆಯಲ್ಲಿ Congress ಟಿಕೆಟ್ ಗಿಟ್ಟಿಸಿಕೊಂಡಿರುವಂತಹ ಗೀತಾ ಶಿವರಾಜ್ಕುಮಾರ್ ಅವರು ಶಿವಮೊಗ್ಗದಲ್ಲಿ ಅಖಾಡಕ್ಕೆ ಇಳಿಯುತ್ತಿದ್ದಾರೆ. ಪ್ರಚಾರಕ್ಕೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿರುವಂತಹ ಗೀತಾ ಶಿವರಾಜ್ಕುಮಾರ್ ಈ ಬಾರಿ ಗೆದ್ದೇ ಗೆಲ್ಲುವುದಾಗಿ ಕೂಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಗೀತಾ, ಚುನಾವಣೆಗೆ ತಯಾರಿ ಅಂತ ಏನೂ ಇಲ್ಲ. ಕಳೆದ ಕೆಲ ವರ್ಷಗಳ ಹಿಂದೆ ಬೇರೆ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೆ. ಕೆಲ ಸಣ್ಣ ಪುಟ್ಟ ತಪ್ಪುಗಳಿಂದಾಗಿ ಸೋಲನ್ನ ಕಂಡೆ. ಆದ್ರೆ ಈ ಬಾರಿ ಆ ರೀತಿ ಆಗೋದಿಲ್ಲ ಹೀಗೆಂದು ಗೀತಾ ಶಿವರಾಜ್ಕುಮಾರ್ ತಿಳಿಸಿದ್ದಾರೆ. ನನಗೆ ಶಿವಮೊಗ್ಗ ಹೊಸದಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಮೊದಲಿನಿಂದಲೂ ಕೂಡ ನಾನು ಶಿವಮೊಗ್ಗಕ್ಕೆ ಹೋಗ್ತಾ ಇರ್ತೀನಿ. ಅಲ್ಲಿ ಯಾರು ಹೊಸಬರು ಅಲ್ಲ, ಎಲ್ಲ ನಮ್ಗೆ ಗೊತ್ತಿರುವವರೇ. ನಾನು ಗೆಲ್ತೀನಿ ಅನ್ನುವಂತ ಭರವಸೆ ಇದೆ. ಮಧು ಕೂಡ ತುಂಬಾ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಅವನಿಗೆ ಎಷ್ಟೇ ಕೆಲಸ ಇದ್ರೂ ಮಾಡುತ್ತೇನೆ ಅಂತ ಗೀತಾ ಶಿವರಾಜ್ಕುಮಾರ್ ತಿಳಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಗೆಲ್ಲುವಂತ ವಿಶ್ವಾಸ ಹೊರಹಾಕಿದಂತ ಗೀತಾ ಶಿವರಾಜ್ಕುಮಾರ್ ಅವರು ಶಿವಮೊಗ್ಗದಲ್ಲೇ ಈಗಾಗಲೇ ಮನೆ ಮಾಡಲಾಗಿದೆ. ಒಟ್ಟು 2 ಮನೆಗಳು ಇದೆ. ಚುನಾವಣೆ ಪ್ರಚಾರಕ್ಕಾಗಿ ಯಾರೆಲ್ಲ ಬರ್ತಾರೆ ಅನ್ನೋದು ಅಲ್ಲಿ ಚರ್ಚೆಯಾಗಿಲ್ಲ. ಶಿವರಾಜ್ ಕುಮಾರ್ ಜೊತೆಯಲ್ಲಿ ಇರ್ತಾರೆ. ಮುಂದಿನ ವಾರ ಮುಖಂಡರು ಹಾಗೂ ಕಾರ್ಯಕರ್ತರ ಜೊತೆ ಸಭೆ ಮಾಡುತ್ತಾರೆ. ಹೆಚ್ಚಿನ ಸಮಯ ಸಿಕ್ಕಾಗಿಲ್ಲ ಶಿವಮೊಗ್ಗದಲ್ಲೇ ಕಾಲವನ್ನ ಕಳೆಯುವುದಾಗಿ ಕೂಡ ತಿಳಿಸಿದ್ದಾರೆ ಗೀತಾ ಮೇಡಮ್. ಅವರಿಗೆ ಕಂಪ್ಲೀಟ್ ಆಗಿ Shivanna ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಗೀತಾ ಅವರು ಯಾವಾಗ ಕೇಳಿದ್ರು ಕೂಡ ನಾನು ಶಿವಮೊಗ್ಗಕ್ಕೆ ಹೋಗಿ ಒಂದು ಪ್ರಚಾರವನ್ನ ಮಾಡ್ತೀನಿ. ಚುನಾವಣೆಯನ್ನ ಫೇಸ್ ಮಾಡಲು ಇದೀಗ ಗೀತಾ ಮೇಡಮ್ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾರೆ. ಗೆದ್ದೆ ಗೆಲ್ಲುತ್ತೇನೆ ಅನ್ನುವಂತ ನಂಬಿಕೆ ಅವರಿಗೆ ಇದೆ. Congress ನಿಂದ ಗೆಲ್ತಾರ ಗೀತಾ ಮೇಡಮ್? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಅಲ್ಲದೆ ಈ ಒಂದು ಟೈಮ್ ನಲ್ಲಿ ತಂದೆಯನ್ನು ಕೂಡ ನೆನೆದಿದ್ದಾರೆ ಗೀತಾ ಅವರು. ತುಂಬಾನೇ ಭಾವುಕರಾಗಿದ್ದಾರೆ. ನಮ್ಮ ತಂದೆ ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ನಾನು ಕೂಡ ನೋಡಿದ್ದೇನೆ. 2 ವರ್ಷ ಇದ್ದಾಗ ನಮ್ಮ ಒಂದು ತಂದೆ MLA ಆಗಿದ್ರು. ರಸ್ತೆಯಲ್ಲಿ ಯಾರೇ ಹೋಗ್ತಾ ಇದ್ರು ಮಾತನಾಡಿಸ್ತಾ ಇದ್ರು. ಅವರು ಸಿಂಪ್ಲಿಸಿಟಿ ನಿಜಕ್ಕೂ ಕೂಡ ಒಂದು ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು. ನಮ್ಮ ಒಂದು ತಂದೆಯ ರೀತಿ ನಾನು ಕೂಡ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೇನೆ. ಹೀಗಾಗಿ ನನಗೆ ಅವಕಾಶ ಕೊಡಿ, ನಾನು ಗೆದ್ದೆ ಗೆಲ್ತೀನಿ ಅಂತ ಕೂಡ ಗೀತಾ ಮೇಡಮ್ ತಿಳಿಸಿದ್ದಾರೆ. ನೋಡೋಣ ಇವರು ಗೆಲ್ತಾರ ಶಿವಮೊಗ್ಗದಲ್ಲಿ ಅಂತ.